ಗೈಸ್, ಮೊನ್ನೆ ಎಲ್ಲ ಮೊಳೆ ಹೊಡೆಸ್ದೆ, ನಿನ್ನೆ ನಿನ್ನೆ ಮೊಳೆ ಹೊಡೆಸ್ದೆ. ಇದು ನಮ್ಮ ಮನೆಯವ್ರು ಮಾಡಿಸ್ಕೊಂಬಂದಿರೋ ಫೋಟೋ, ಹಳೇ ಫೋಟೋ. ಅವ್ರ ಹತ್ರ ಯಾವುದಿದೆಯೋ ಅದನ್ನೇ ಮಾಡಿಸಿದ್ದಾರೆ. ರೀಸೆಂಟಾಗೆ ತೆಗೆಸ್ಬೋದಿತ್ತು, ಅವ್ರು ನೋಡಿದ್ರೆ ಅವ್ರ ಹತ್ರ ಯಾವ ಫೋಟೋ ಇತ್ತು ಅದೇ ಮಾಡಿಸಿದ್ದಾರೆ. ಹೋಗಲಿ, ಇದೊಂಥರ ಹಳೇ ನೆನಪು, ಹಳೇ ಫೋಟೋ. ಕೃಷ್ಣ, ಕೃಷ್ಣನ ಫೋಟೋಗೆ ನನ್ನ ಮಗಳು ಫ್ರೇಮ್ ಹಾಕ್ಸಿದಾಳೆ. ಚೆನ್ನಾಗಿದೆ ಅಲ್ಲ? ಎಲ್ಲ ಉತ್ತರದ ಕಡೆಯೇ ಹಾಕಿದ್ದೀವಿ. ಇದು ನಮ್ಮ ಮನೆ ಬಾಗಿಲು ದಕ್ಷಿಣ ಇರೋದು, ಸೈಟ್ ಕೂಡ ದಕ್ಷಿಣ ದಿಕ್ಕಲ್ಲೇ ಇರೋದು. ಹಂಗಾಗಿ ಎಲ್ಲ ಉತ್ತರದ ಕಡೆನೇ ಹಾಕಬೇಕು. ಉತ್ತರ ಉತ್ತರೇ ಉದಯೋನ್ಮುಖಿ ಅಂತ. ಇದೇನು ಗೊತ್ತಾ, ಗೆಣಸು, ಮರಗೆಣಸು ಬೇಯಿಸ್ತಾ ಇದ್ದೀನಿ. ಕುಕ್ಕರಲ್ಲಿಟ್ಟು ಮೂರು ವಿಷಲ್ ಹೊಡೆಸ್ಬೇಕು. ಇದು ಬೇಯೋದು ಲೇಟ್, ಹಂಗಾಗಿ ಕುಕ್ಕರಲ್ಲೇ ಹಾಕ್ಬೇಕು ಮರಗೆಣಸು. ಸಿಹಿಗೆಣಸು ಅದು ಸ್ಟೀಮಲ್ಲೇ ಬೇಯಿಸೋದು. ಮರಗೆಣಸು ತಿನ್ನೋದ್ರಿಂದ ಕೈ ಕಾಲು ಹಿಡಿ ಹಿಡಿಯುತ್ತಲ್ಲ, ವಾತ ಎಲ್ಲ ಕಡಿಮೆ ಆಗುತ್ತೆ ಅಂತಾರೆ. ಇದರಿಂದನೇ ಮೈದಾ ಮಾಡೋದು ಅಂತ ಹೇಳ್ತಾರೆ. ಅದೆಷ್ಟರ ಮಟ್ಟಿಗೆ ನಿಜನೋ ಗೊತ್ತಿಲ್ಲ. ಒಟ್ಟು ಇದ್ರ ತಿನ್ನೋದ್ರಿಂದ ವಾತಗಳು ಕೈಕಾಲು ಹಿಡಿತ ಎಲ್ಲ ಕಡಿಮೆ ಆಗುತ್ತೆ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದ್ದಾರೆ ಅಂತ ಈ ಥರ ಗಿಡಗಳು ನೋಡಿದಾಗಲೇ ಹೇಳೋದು. ಅಂದರೆ ಹಸಿರು ಗಿಡ ಅದು ಬಿಳಿ ಹೂ ಬಿಟ್ಟಿದೆ. ಅದು ಗಾದೆ ಇದೆ, ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದ್ರು ಅಂತ. ಹಾಗಂದರೆ ಅದಕ್ಕೆ ಉತ್ತರ ಬಂದು ಮಲ್ಲಿಗೆ ಹೂವು. ಇದು ನೋಡಿದಾಗ ನನಗೆ ಆ ಗಾದೆ ನೆನಪಾಯಿತು, ಅದಕ್ಕೆ ನಿಮಗೆಲ್ಲ ತೋರಿಸೋಣ ಅಂತ ಶೂಟ್ ಮಾಡಿದೆ. ಹಸಿರು ಗಿಡದಲ್ಲಿ ಮೊಸರು ಚೆಲ್ಲಿದ್ದಾರೆ ಅಂದರೆ ಈ ಹಸಿರು ಗಿಡದಲ್ಲಿ ಬರೀ ಬಿಳಿ ಹೂ ಬಿಡುತ್ತಲ್ಲ, ಅದಕ್ಕೆ ಹೇಳ್ತಾರೆ. ಗೈಸ್, ನಾನು ನಿಮಗೆ ಹಿಟ್ಟು ತೋರಿಸಿದ್ನಲ್ಲ ಗಂಜಿ ಮಾಡೋದು, ಅದರಲ್ಲಿ ಮುದ್ದೆನೂ ಮಾಡ್ಕೋಬೋದು, ಗಂಜಿನೂ ಮಾಡ್ಬೋದು, ಈ ಥರ ದೋಸೆನೂ ಕೂಡ ಮಾಡ್ಬೋದು. ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಇದರಲ್ಲಿ ಎಲ್ಲ ಕಾಳುಗಳು ಹಾಕಿರೋದ್ರಿಂದ ಪ್ರೋಟೀನ್ ಇರುತ್ತೆ, ಮತ್ತು ಉದ್ದು ಹಾಕಿರೋದ್ರಿಂದ ಕ್ಯಾಲ್ಶಿಯಮ್ ಇರುತ್ತೆ. ಮಕ್ಕಳುಗಳಿಗೆ ಈ ಥರ ಮಾಡಿಕೊಡಿ. ಬರೀ ಜಂಕ್ ಫುಡ್ಡು ತಿನ್ನೋದ್ರಿಂದ ಆರೋಗ್ಯ ಹಾಳಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ. ಗೈಸ್, ಇದೇನೆಲ್ಲ ತೋರಿಸ್ತಿದ್ದೀನಿ ಅಂತ ಅನ್ಕೊತಾ ಇದ್ದೀರಾ? ಈಗ ಟೈಮು ಎಷ್ಟಾಗಿದೆ, ಅದಕ್ಕೆ ಅದು ಬಿಸಿಲು ಬೀಳ್ತಾಯಿದೆ. ಕಿಟಕಿಲ್ಲ ತೆಗ್ದಿದ್ನ, ಬಿಸಿಲು ಬೀಳ್ತಾಯಿದೆ. ಒಳಗೆ ಬಿಸಿಲು ಬಿದ್ದರೆ ಒಳ್ಳೇದಂತ.
ಗೈಸ್, ನಮ್ಮ ತಮ್ಮ ಮೊನ್ನೆ ಬಾಗಿನ ಕೊಟ್ಟಿದ್ದ. ಅರಿಶಿನ ಕುಂಕುಮ ಎಲೆ ಮೇಲೆ ಇರುತ್ತೆ. ಈ ಸರಿ ಈ ಥರ ಬಂದಿದೆ, ಲಾಸ್ಟ್ ಇಯರ್ ಈ ಥರ ಇರಲಿಲ್ಲ. ಚೆನ್ನಾಗಿದೆ ಅಲ್ಲ? ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ನಿನ್ನೆ ಬಿಗ್ ಬಾಸು ಚೆನ್ನಾಗಿತ್ತಲ್ವ? ಸುದೀಪ್ ಸರ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಅಂತೆ. Happy wedding anniversary both of you sir. ನೂರು ಕಾಲ ಹಿಂಗೆ ಖುಷಿ ಖುಷಿಯಾಗಿ ಚೆನ್ನಾಗಿರಿ ಇಬ್ಬರು. ಮತ್ತು ಅವರು ಪ್ರಿಯಾ ಮ್ಯಾಮ್ ಹೇಳ್ತಿದ್ರು, ಸುದೀಪ್ ಸರ್ಗೆ ಸುದೀಪ್ ಸರು ಚೆನ್ನಾಗಿ ನಿದ್ದೆ ಮಾಡಲ್ಲ ಅಂತ. ನಮ್ಗೊಂದು ನನಗದು ನೋಡಿ ಒಂಥರ ಬೇಜಾರು ಅನ್ನಿಸ್ತು. ನಮಗೋಸ್ಕರ ಅಲ್ಲ ಅಂದರೂ ಬೇರೆಯವ್ರಿಗೋಸ್ಕರನಾದರೂ ನಮ್ಮ ಹೆಲ್ತನ್ನ ನಾವು ಚೆನ್ನಾಗಿ ನೋಡ್ಕೋಬೇಕು. ನಾನು ನಿಮಗೆ ಬುದ್ಧಿವಾದ ಹೇಳೋಷ್ಟು ದೊಡ್ಡವಳಲ್ಲ. ನಿಮ್ಮ ಮೇಲೆ ಇರೋ ಕನ್ಸರ್ನು, ಪ್ರೀತಿಗೋಸ್ಕರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಇದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಇದನ್ನು ಪಾಲಿಸಿ. ನೀವು ಚೆನ್ನಾಗಿದ್ದರೆ ನಿಮ್ಮನ್ನು ನೋಡಿ ನಾವು ಖುಷಿಯಾಗಿರ್ತೀವಿ. ಹಂಗಾಗಿ ನಾನು ಇದನ್ನು ಹೇಳ್ತಿದ್ದೀನಿ ಸರ್ ನಿಮಗೆ. ನಿದ್ದೆ ಬರಲಿಲ್ಲ, ನಿದ್ದೆ ಯಾಕೆ ಬರಲ್ಲ ಅಂದರೆ, ಕೆಲವರಿಗೆ ಕಾಫಿ ಟೀ ಕುಡಿಯೋದ್ರಿಂದ ನಿದ್ದೆ ಬರಲ್ಲ ಅಂತಾರೆ. ನಾವು ಗಮನಿಸಿರೋ ಪ್ರಕಾರ ನೀವು ಬಿಗ್ ಬಾಸ್ ವೇದಿಕೆಲೆಲ್ಲ ಬ್ಲ್ಯಾಕ್ ಕಾಫಿ ಕುಡಿತಿರ್ತೀರ. ಆ ಬ್ಲ್ಯಾಕ್ ಕಾಫಿನ ಅವಾಯ್ಡ್ ಮಾಡಿ ಗ್ರೀನ್ ಟೀನ ಕುಡೀರಿ. ಮತ್ತು ರಾತ್ರಿ ಮಲಗೋವಾಗ ಹಾಲಿಗೆ ಗಸಗಸೆ ಹಾಕಿ ಕುಡಿಯೋದ್ರಿಂದ ಚೆನ್ನಾಗಿ ನಿದ್ದೆ ಬರುತ್ತಂತೆ. ಮತ್ತು ಕಾಲಿಗೆ ಪಾದ ಅಂಗಾಲು ಇದೆಯಲ್ಲ, ಅದಕ್ಕೆ ಮ ಡೈಲಿ ಮಲಗೋ ಟೈಮಲ್ಲಿ ಎಣ್ಣೆ ಹಾಕಿ ಮಸಾಜು ಮಾಡ್ಕೊಳ್ಳೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಇನ್ನೊಂದು, ಮಲ್ಕೊಳ್ಳುವಾಗ ಪ್ರಾಣಾಯಾಮ ಮಾಡಬೇಕು, ಆವಾಗೂ ಕೂಡ ಚೆನ್ನಾಗಿ ನಿದ್ದೆ ಬರುತ್ತೆ. ಬಿಸಿ ಬಿಸಿ ನೀರು ಸ್ನಾನ ಮಾಡಿಕೊಂಡು, ನಾನು ಹೇಳಿದ್ನಲ್ಲ, ಬಿಸಿ ನೀರು ಸ್ನಾನ ಮಾಡ್ಕೋಬೇಕು ಡೈಲಿ. ಗಸಗಸೆ ಹಾಕಿದ ಹಾಲು ಕುಡಿಬೇಕು. ಕಾಲಿಗೆ ಎಣ್ಣೆ ಹಾಕ್ಕೊಂಡು ಮಸಾಜ್ ಮಾಡಿಕೊಂಡು ಪ್ರಾಣಾಯಾಮ ಮಾಡಿಬಿಟ್ಟು ಮಲ್ಕೊಂಡ್ರೆ, ರಾತ್ರಿ ಮಲಗಿದ್ರೆ ಬೆಳಗ್ಗೆನೇ ಎದ್ದೇಳೋದು, ಅಷ್ಟು ಚೆನ್ನಾಗಿ ನಿದ್ದೆ ಬರುತ್ತೆ. ಇದನ್ನು ಮಾಡಿ. ಇದು ನನ್ನ ಹಂಬಲ್ ರಿಕ್ವೆಸ್ಟ್. ನಾವು ಯಾರನ್ನು ಇಷ್ಟಪಡ್ತೀವೋ ಅವರು ಅವರೆಲ್ಲರೂ ಚೆನ್ನಾಗಿರಲಿ ಅನ್ನೋದು ನನ್ನ ಇಂಟೆನ್ಷನ್. ಅವರಿಂದ ನಮಗೂ ಏನಿದೆ, ಏನು ಸಿಗುತ್ತೆ, ಏನು ಸಿಗಲ್ಲ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ನನ್ನ ಪ್ರಕಾರ. ದೂರದಿಂದಲಾದರೂ ಅವ್ರನ್ನ ನೋಡಿ ನಾವು ಚೆನ್ನಾಗಿದ್ದರೆ ಖುಷಿ ಪಡ್ಬೋದು. ನನಗೂ ಅಷ್ಟೇ, ಏನಂದರೆ ನನ್ನ ಸಮಸ್ಯೆ ಏನಂದರೆ ನಂದು ಬಾಡಿ, ನನಗೆ ಯಾರಾದರೂ ಒಂದು ಸಜೆಸ್ಟ್ ಮಾಡಿ. ಏನಂದರೆ ನಂದು ಬಾಡಿ ಹೀಟು ಅಂತಲೂ ಗೊತ್ತಿಲ್ಲ, ಕೋಲ್ಡ್ ಅಂತಲೂ ಗೊತ್ತಿಲ್ಲ, ಹಂಗಾಗುತ್ತೆ. ತುಂಬ ಕೋಲ್ಡ್ ಆದಾಗ ನಾನು ಕೋಲ್ಡ್ ಆಗಿದೆ ಅಂತ ಹೀಟ್ ಮಾಡೋಕೆ ಹೀಟ್ ಮಾಡ್ಕೊಳಕ್ಕೆ ಹೋದಾಗ ಕೋಲ್ಡ್ ಆಗಿಬಿಡುತ್ತೆ. ಅದೇ ಮಂಗಳಾರತಿ ತಗೊಂಡ್ರೆ ಉಷ್ಣ, ತೀರ್ಥ ತಗೊಂಡ್ರೆ ಶೀತ ಅಂತಾರಲ್ಲ, ಆ ಒಂದು ಪರಿಸ್ಥಿತಿಲಿ ನನ್ನ ಬಾಡಿ ಇರೋದು. ಯಾರಾದರೂ ನನಗೆ ದಯವಿಟ್ಟು ಇದಕ್ಕೊಂದು ಸೊಲ್ಯೂಷನ್ನು, ಸಜೆಷನ್ ಅಂತ ಕೊಡಿ. ಡಾಕ್ಟರ್ ಹತ್ರ ಚೆಕಪ್ ಎಲ್ಲ ಮಾಡಿಸಿದ್ರೆ ನನಗೇನೂ ಇಲ್ಲ, ಎಲ್ಲ ನಾರ್ಮಲ್ ಅಂತಲೇ ಬರುತ್ತೆ. ಆದರೂ ನನಗೆ ಥರ ಏನು ಸುಸ್ತು ಸುಸ್ತು ಥರ ಆಗ್ತಿರುತ್ತೆ. ಅದು ಬಾಡಿ ಕೋಲ್ಡ್ ಆಗೋದು. ಕೋಲ್ಡು ಅಂತ ನಾನು ಹೀಟಿನ ಪದಾರ್ಥ ತಿಂದರೆ ಹೀಟು ಅಂತೇಳಿ ಕೋಲ್ಡ್ ಮಾಡ್ಕೊಳಕ್ಕೆ ಹೋಗ್ತೀನಿ, ಆವಾಗ ಕೋಲ್ಡ್ ಆಗಿಬಿಡುತ್ತೆ. ಕೋಲ್ಡ್ ಆಯ್ತಲ್ಲ ಅಂತ ಹೀಟ್ ಮಾಡ್ಕೊಳಕ್ಕೆ ಹೋದ್ರಾಗ ಹೀಟ್ ಆಗಿಬಿಡುತ್ತೆ. ಅದಕ್ಕೆ ಇದು ಬ್ಯಾಲೆನ್ಸ್ ಹೆಂಗೆ ಮಾಡಬೇಕಿದು ಅಂತ ಗೊತ್ತಿಲ್ಲ. ಯಾರಾದರೂ ದಯವಿಟ್ಟು ಗೊತ್ತಿದ್ದವರು ಇದಕ್ಕೆ ಸಜೆಸ್ಟ್ ಮಾಡಿ.